ನಾವ್ಯಾಕ್ರಿ ಬಿಜೆಪಿಗೆ ಹೋಗೋಣ? ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿ ಬೆಳೆಸಿ ಭದ್ರ ಬುನಾದಿ ಹಾಕಿರೋ ನಾವ್ಯಾಕೆ ಬಿಜೆಪಿಗೆ ಹೋಗೋಣ? ನಮ್ಮ ಪಕ್ಷದಿಂದನೇ ಸಿ ಎಂ ಆಗ್ತಾರೆ ಡಿ ಕೆ ಶಿವಕುಮಾರ್ ಅವರು.
ಡಿ ಕೆ ಅವರಿಗೆ
ಸರ್, ಕೆಲವು ಕಾಂಗ್ರೆಸ್ ಶಾಸಕರು ಬಜೆಟ್ ಸೆಷನ್ನ ಬಾಯ್ಕಾಟ್ ಮಾಡ್ತಾರೆ ಅಂತ ಒತ್ತಡ ನಡೀತಾ ಇದೆ.
ಎಲ್ಲಿಗೋಗೋದು ಬೈಕಟ್ ಮಾಡಿ?
ಇಲ್ಲ, ನಾವು ಶಿವಕುಮಾರ್ ಅವರ ಪರ
ಆ ಥರ ಏನು ಯಾವುದೋ ಚರ್ಚೆ ಇಲ್ಲ. ಶಿವಕುಮಾರ್ ಅವ್ರಿಗೆ ಗೊತ್ತಾಗಿದ್ರೆ ನನಗೆ ಗೊತ್ತಾಗೇ ಆಗುತ್ತೆ ಅಲ್ವಾ?
ಸರ್, ಏನ್ ನಿರೀಕ್ಷೆ ಮಾಡುವ ಸರ್ ಈ ಸರಿ ಬಜೆಟ್, ಸ್ಟೇಟ್ ಬಜೆಟ್?
ಎಲ್ಲದಕ್ಕೂ ಒಳ್ಳೇದಾಗುತ್ತೆ. ಈ ಕೇಂದ್ರ ಸರ್ಕಾರ ಥರ ಬಜೆಟ್ ಇರಲ್ಲ, ಡಮ್ಮಿ ಬಜೆಟ್. ಬಂಡ್ ನಮ್ಮ ಕೇಂದ್ರ ಮಂತ್ರಿಗಳು ಸುಮ್ಮನೆ ಅದು ಏನೋ ನಮ್ಗೆ ಇವತ್ತವರೆಗೂ ಅರ್ಥನೇ ಆಗಿಲ್ಲ. ಕೇಂದ್ರ ಬಜೆಟ್ ಅಂದರೆ ಮೊದಲು ಯಾವುದಕ್ಕೆ ಎಷ್ಟು ದುಡ್ಡು ಬಂತು ಹೋಯ್ತು, ಮೇಲೆ ಕೆಳಗೆ ಇಷ್ಟಂತ ಬರೋದು, ಇದೇನು ಅರ್ಥನೇ ಆಗದಿರೋ ಬಜೆಟ್, ಇದೊಂಥರ ಕನ್ಫ್ಯೂಸಿಂಗ್ ಬಜೆಟ್. ಆ ಥರ ಏನಿರಲ್ಲ. ನೇರವಾಗಿ ನಮ್ಮ ನಮ್ಮ ಜಿಲ್ಲೆಗೂ ಒಳ್ಳೆ ಬಜೆಟನ್ನು ಕೊಡ್ತಾರೆ.
ಯಾವ್ದಾದ್ರು ಪ್ರಪೋಸಲ್ ಕೊಟ್ಟಿದ್ದೀರಾ? ಅದು ಯಾವ್ದಾದ್ರು ಯೋಚನೆ ಇದೆಯಾ?
ಕೊಡ್ತೀವಿ, ಇನ್ನೂ ಟೈಮ್ ಇದೆಯಲ್ಲ, ಮಾರ್ಚ್ ಹದಿನೈದರಿಗೆ ಬಜೆಟ್ ಇರೋದು.
ಸರ್, ರಾಜ್ಯದ ಕೆಟ್ಟ ಭ್ರಷ್ಟ ಸರ್ಕಾರವನ್ನು ತೆಗೆಯುವುದೇ ನನ್ನ ಅಜೆಂಡಾ ಅಂತ ಕುಮಾರಸ್ವಾಮಿ ಅವರು ಹೇಳಿದ್ರು ಸರ್.
ಒಳ್ಳೇದಾಗಲಿ, ಬೆಸ್ಟ್ ಆಫ್ ಲಕ್. ಅವ್ರು ಯಾವಾಗಲೂ ತೆಗಿಯೋದ್ರಲ್ಲೇ ಇರ್ತಾರೆ, ಕೂರೋದಿಲ್ವಲ್ಲ. ಅವ್ರು ಕೂತಾಗಲೂ ಅವ್ರ ಸರ್ಕಾರನ ರೀ ಐದು ವರ್ಷ ಮುಖ್ಯಮಂತ್ರಿಯಾಗಿ ಆಡಳಿತ ಮಾಡೋದು, ಅವರೇ ಹನ್ನೆರಡು ತಿಂಗಳಿಗೆ ಅವರೇ ತಕೊಂಡ್ಬಿಡ್ತಾರಲ್ಲ.
ಸೆಮಿ ಕಂಡಕ್ಟರ್ ಘಟಕ
ಐದು ವರ್ಷ ಮುಖ್ಯಮಂತ್ರಿಯಾಗಿ ಆರಾಮಾಗಿರ್ಬೋದು. ಅವ್ರು ಕನ್ಫ್ಯೂಸ್, ವಿರೋಧ ಪಕ್ಷನ ನಾನು ಆಡಳಿತ ಪಕ್ಷನ, ಅವ್ರ ಸರ್ಕಾರನ ಹನ್ನೆರಡು ತಿಂಗಳಲ್ಲೇ ಕಳ್ಕೊಂಡ್ರಲ್ಲ, ಎರಡೆರಡು ಸರಿ ತಕೊಂಡ್ರು, ಅವರೇ ತಕೊಂಡ್ರು.
ಈಗ ಏರ್
ಸರ್ಕಾರ ಇಲ್ಲಿ ನಡೀತಾ ಇದ್ರೆ ಅಮೆರಿಕಕ್ಕೆ ಹೋಗಿ ಕುತ್ಕೋತಾರ?
ಎ ಆರ್ ಎ ಘಟಕಕ್ಕೆ ಜಾಗ ಕೇಳಿದ್ರು.
ಕೊಟ್ಟಿದ್ದೀವಲ್ಲ,
ಅದೇ ಈಗ ಏನ್ ಮಾಡೋ, ಏನ್ ಕೇಳ್ತಿ?
ನಾನು ಜಾಗ ಕೊಡಬೇಕು ಅಂತ ಹೇಳಿದ್ರೆ ಕೊಟ್ಟಿದ್ದೀವಿ. ನಮ್ಮ ನಮ್ಮ ಕೆಲಸ ಮುಗಿದಿದೆ.
ಅದೇ ಈಗ
ಕಂಪನಿಗೆ ಭೂಮಿ ಪೂಜೆ ಯಾವಾಗ
ಈಗ ಬಾಲ್ ಅವ್ರ ಕೋರ್ಟ್ಗೆ ಹಾಕಿದ್ರ ಸರ್, ಏನ್ ಹೇಳ್ತೀರಿ?
ರೀ? ಬಾಲ್ ನಾನು ಅವತ್ತು ಹೇಳ್ತೇನೆ, ಇವತ್ತು ಹೇಳ್ತೇನೆ, ಅವರು ನಮ್ಮ ಗೌರವಾನ್ವಿತ ಕೇಂದ್ರ ಮಂತ್ರಿ, ಎಂ ಪಿ. ನಾವು ಜಾಗ ಕೇಳಿದ್ರು, ನಿಮ್ಮನ್ನು ಕರ್ಕೊಂಡೋಗಿ ಎರಡು ಕಡೆ ಜಾಗ ತೋರಿಸಿದ್ದೀವಿ, ಜಾಗನ ಬಿಟ್ಕೊಟ್ಬಿಟ್ಟಿದ್ದೀವಿ. ನಾವು ಬಾಲ್ ಅವ್ರು ಕೊಟ್ಟಲ್ಲ, ಆ ಅದೆಲ್ಲ ನನಗೆ ಇಂಟ್ರೆಸ್ಟ್ ಇಲ್ಲ. ನನ್ನ ಕ್ಷೇತ್ರ, ನನ್ನ ಜಿಲ್ಲೆ, ನನ್ನ ತಾಲೂಕು ಅಭಿವೃದ್ಧಿ ಆಗಬೇಕು. ಕಂಪ್ನಿ ಬಂದರೆ ಒಂದಷ್ಟು ಜನಕ್ಕೆ ಉದ್ಯೋಗ ಆಗ್ತದೆ, ಆಗಲಿ ಆಗಲಿ ಮಾಡಲಿ, ನಾವು ಸಹಕಾರ ಕೊಡ್ತೀವಿ, ಭೂಮಿ ಪೂಜೆಗೂ ನಾವು ಹೋಗ್ತೀವಿ ಅಂತ ಹೇಳ್ತಾ ಇದೀವಲ್ಲ.
ಸೆಮಿ ಕಂಡಕ್ಟರ್ ವಿಚಾರ ಮುಗಿದ ಅಧ್ಯಾಯನ ಸರ್?
ಅಮೆರಿಕನೂ ಮುಗೀತು, ಸೆಮಿ ಕಂಡಕ್ಟರ್ ಮುಗೀತು, ಈಗ ಹೊಸದು D R A ಇದು ಎ ಆರ್ ಐ ಈಗ ಜಾಗ ಕೊಟ್ಟಿದ್ದೀವಿ.
A R I A R A
ನೋಡೋಣ, ಇನ್ನೂ ಎಷ್ಟೆಷ್ಟು ಪಿಕ್ಚರ್ಗಳು ಬರ್ತಾ ಇರ್ತದೆ.
ಮೂಲ ಸೌಕರ್ಯಗಳು ಕೊಡಕ್ಕೆಲ್ಲ ರೆಡಿ ಇದ್ದೀರಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಮೂಲ ಸೌಕರ್ಯದಿಂದ ಹಿಡಿದು ಎಲ್ಲ ಒಂದು ಜಾಗ ಕೊಟ್ಟ ಮೇಲೆ ಇನ್ನು ಮಿಕ್ಕಿದ್ ಕೊಡಲ್ವಾ? ನಮ್ಮ ಮನ್ ನಮ್ಮ ಮಂತ್ರಿಗಳೇ ಲೆಟ್ರ್ ಬರ್ದಿಲ್ವಾ ಎಂ ಬಿ ಪಾಟೀಲ್ ಅವರು ಜಾಗ ತಗೊಳ್ಳಿ ಅಂತ?
ಅಲ್ಲ, ಪ್ರಸ್ತುತ ಅಲ್ಲಿ ಜಾಗ ಒತ್ತುವರಿ ಆಗಿದೆ ಸಾಕಷ್ಟು.
ಆ ಇದು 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 ಈಗ ಹೇಳ್ತಾವ್ರ, ಈ ಥರ ಹೇಳ್ತಾವ್ರ?
ಅಲ್ಲಲ್ಲ, ಇಲ್ಲ.
ಜಾಗ ಒತ್ತುವರಿ ಇದ್ರೆ ಬಿಡಿಸಿ ಜಾಗ ಕೊಡೋಕ್ಕೆ ನಾವು ರೆಡಿ ಇದೀವಿ, ನಮ್ಮ ಮೇಲೆ ನಿಮ್ಮ ಬಾಲ್ ಹಾಕಕ್ಕೆ ಬೇಡಿ, ಜಾಗ ಕೊಡೋಕೆ ರೆಡಿ ಇದೀವಿ, ಭೂಮಿ ಪೂಜೆ ಫಿಕ್ಸ್ ಮಾಡಿ ಅಂತ ನಾವು ಹೇಳ್ತಾ ಇರೋದು.
ಕುಮಾರಸ್ವಾಮಿ ಅವರು ಪಿಕ್ಚರ್ ಮಾತ್ರ ಮಾಡ್ತಾರ, ಕಾರ್ಖಾನೆ ಮಾಡ್ತಾರ?
ಗೊತ್ತಿಲ್ಲ ನನಗೆ.
ಅವನ್ನೇ ಕೇಳಬೇಕು. ನೀವೇ ಪಿಕ್ಚರ್ ಅಂದ್ರೆ.
ಅಲ್ಲ, ಟ್ರೈಲರ್ ಸುಮ್ಮನೆ ಆಗ್ಬಿಡ್ತಾವ್ರ ಸರ್ ಅಂತ.
ಅಲ್ಲ, ನಿಮಗೆ ಪಿತ್ರರು ಪ್ರಶ್ನೆ ಉತ್ತರ ಎಲ್ಲ ನಿಮ್ಮ ಹತ್ರ ಇದೆ.
ಜನ ಬರೀ ಟ್ರೈಲರ್ ನೋಡಿ ನೋಡಿ.
ಅಮೆರಿಕ ಕಂಪ್ನಿ ಹೋಯ್ತು, ಸಾಫ್ಟ್ವೇರ್ ಕಂಪ್ನಿ ಹೋಯ್ತು, ಅಮೆರಿಕ ಕಂಪ್ನಿ ಹೋಯ್ತು, ಈಗ ಹೊಸದೊಂದು ಸ್ಟಾರ್ಟ್ ಆಗಿದೆ. ಈ ಕಂಪ್ನಿ ಯಾವಾಗ ಆರಂಭ ಆಗಲಿ ಅಂತ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇರೋದು, ಆಗಲಿ, ಮಂಡ್ಯ ಇಂಪ್ರೂವ್ ಆಗಲಿ. ಸಿ, ರಾಜಕೀಯ ಟೀಕೆಗಳಿಗೆ ನಿಲ್ಲೋದು ಬೇಡ, ಮಂಡ್ಯ ಇಂಪ್ರೂವ್ ಆಗಲಿ.
ರಾಜಕೀಯ ಟೀಕೆಗಳಿಂದಾಗಿ ಯಾವ ಕಾರ್ಖಾನೆಯೂ ತರೋಕ್ಕಾಗಲ್ಲ, ಏನು ಮಾಡೋದಕ್ಕಾಗಲ್ಲ. ನಾನು ಕುಮಾರಸ್ವಾಮಿ ಅವರಿಗೆ ಸಂಪೂರ್ಣ ಬೆಂಬಲ. ಕಾರ್ಖಾನೆ ತರೋ ವಿಚಾರದಲ್ಲಿ ನೂರಕ್ಕೆ ನೂರು ಪರ್ಸೆಂಟು ನಾನು ಅವ್ರ ಪರ ಇದ್ದೀನಿ. ಅವ್ರಿಗೆ ಭೂಮಿ ಕೊಡೋಕೆ ರೆಡಿ ಇದ್ದೀನಿ. ಈಗ ಬೇರೆ ತಾಲೂಕವ್ರು ಯಾರು ನಾನು ಕೊಡ್ತೀನಿ ಅಂತ ಹೇಳಲ್ಲ, ನಾನು ಕೊಡೋಕೆ ರೆಡಿ ಇದ್ದೀನಿ, ಜಾಗ ಕೊಟ್ಟಿದ್ದೀನಿ, ಜಾಗ ತೋರ್ಸೋಕೆ ರೆಡಿ ಇದ್ದೀನಿ. ಅವ್ರು ಸುಮ್ಮನೆ ಟೀಕೆ ಮಾಡ್ತಾಯಿದ್ರೆ ನನಗೆ ನನ್ನ ಹತ್ರ ಉತ್ತರ ಕೊಡೋಕೆ ನನ್ನ ಹತ್ರ ಟೈಮ್ ಇಲ್ಲ. ನನಗೆ ಅಭಿವೃದ್ಧಿ ಕೆಲಸ ಮಾಡಬೇಕು. ಜಾಗ ಕೊಡೋಕೆ ರೆಡಿ ಇದ್ದೀನಿ. ನಮ್ಮ ಹುಡುಗರಿಗೆ ನಿರುದ್ಯೋಗ ಸಮಸ್ಯೆ ಬಗೆಹರಿಬೇಕು. Let it be. ಅವರು ಕೂಡ ಇದೇ ಹೃದಯವಂತಿಕೆಯಿಂದ ಕಾರ್ಖಾನೆ ಸ್ಥಾಪನೆ ಮುಂದೆ ಬರಲಿ. ನಾನು ಟೀಕೆ ಮಾಡ್ತಾ ಇಲ್ಲ, ಚಾಲೆಂಜ್ ಮಾಡ್ತಾ ಇಲ್ಲ. ಅವ್ರು ಕೇಂದ್ರ ಮಂತ್ರಿ, ಅವ್ರ ಕೈಲಿ ಆಗುತ್ತೆ. ಸಿ, ನಾನು ಕುಮಾರಸ್ವಾಮಿಯವರು ಶಾಶ್ವತ ಅಧಿಕಾರದಲ್ಲಿ ಇರಲ್ಲ, ಆದರೆ ನಾವು ಮಾಡೋದು ಶಾಶ್ವತ ಉಳಿಯುತ್ತೆ. ಬೂದನೂರು ಉತ್ಸವ ಶಾಶ್ವತ ಉಳಿಯುತ್ತೆ. ರವಿಕುಮಾರ್ ಎಮ್ ಎಲ್ ಎ ಇರಲಿ, ಇಲ್ಲದೇ ಇರಲಿ, ಬರೋರು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ನಾನೇನು ನೂರು ವರ್ಷ ಬದುಕಿರಲ್ಲ, ಸಾವಿರ ವರ್ಷ ಇಲ್ಲೇನು ಗೂಟ ಹೊಡ್ಕೊಂಡಿರಲ್ಲ. ಕುಮಾರಸ್ವಾಮಿ ಫ್ಯಾಕ್ಟ್ರಿ ತಂದಿದ ತಕ್ಷಣ ಅವ್ರೇನು ಇಲ್ಲಿ ಗೂಟ ಹೊಡ್ಕೊಂಡು ಅಧಿಕಾರ ಮಾಡೋದಿಲ್ಲ. ಆ ಫ್ಯಾಕ್ಟ್ರಿ ಸ್ಥಾಪನೆ ಆದಾಗ, ಉದ್ಯೋಗ ಸೃಷ್ಟಿ ಆದಾಗ ಒಂದು ಒಂದು ತಲೆಮಾರುಗಳಿಗೆ ಉದ್ಯೋಗ ಸಿಗುತ್ತೆ. ಅದು ಬೇಕಷ್ಟೇ ನಮ್ಗೆ ಹೇಳ್ತಿರೋದು.
ಲಂಡನ್ ಪ್ರವಾಸ ಎಷ್ಟು ಸರಿ ಸರಿ ಹೇಳ್ತಾ ಇದ್ದೀನಿ.
ಈಗ ಹಾಂ ಹಾಂ ಓಕೆ,
ಕುಮಾರಸ್ವಾಮಿ ಅವ್ರ ಜೊತೆ ಕುತ್ಕೊಂಡು ಮಾತಾಡಿದ್ರ ಸರ್
ಏನಂತ ಮಾತಾಡಬೇಕು?
ಜಾಗ ಗುರುತಿಸೋದ್ರ ಬಗ್ಗೆ?
ದಿಸಾ ಮೀಟಿಂಗಲ್ಲಿ ಎಲ್ಲ ಎಲ್ಲ ಹೇಳ್ತಾನೆ ಇದೀವಲ್ಲ, ಲೆಟ್ರ್ ಕೊಟ್ಟಿದ್ದೀವಿ, ಅಧಿಕೃತವಾಗಿ ಎಲ್ಲ ಮಾಡಿದ್ದೀವಿ, ಎಲ್ಲ ಮಾಡ್ತಾನೆ ಇದೀವಲ್ಲ. Okay, thank you.